ಸಮರ್ಪಯಾಮಿ. ನಮಸ್ಕಾರಾನ್ ಸಮರ್ಪಯಾಮಿ. ಪ್ರಾರ್ಥನಂ ಕರಿಷ್ಯೆ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯ ಸತತಂ ನಮಃ. ನಮಃ ಪ್ರಕೃತಯೇ ಭದ್ರಾಯೈ ನಿಯತಾಃ ಪ್ರಣತಾಸ್ಮತಾಂ. ಹೇ ದೇವದೇವೋತ್ತಮೆ ದೇವತಾ ಸಾರ್ವಭೌಮೆ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಿ ವೇದ ವೇದಾಂತ ವೇದ್ಯೆ ಪುರಾಣ ಪುರುಷೋತ್ತಮೆ, ಕಾಮಧೇನುವಿನ ಸನ್ನಿಧಾನದಲ್ಲಿ ಇವತ್ತಿನ ವಿಶ್ವಾವಸು ಸಂವತ್ಸರದ ಶುಭ ಆರಂಭದ ಈ ಒಂದು ಯುಗಾದಿಯ ದಿನದಂದು ಕೃಷ್ಣ ಮತ್ತು ಶಾಲಿನಿ ದಂಪತಿಗಳು, ಅದರ ಜೊತೆಯಲ್ಲಿ ಸುಬ್ರಾಯ, ಉದಯ, ರಾಜೇಶ, ಮಾದೇವ ಇತ್ಯಾದಿ ಎಲ್ಲರೂ ಸೇರಿಕೊಂಡು ಭಕ್ತಿ ಶ್ರದ್ಧಾ ಪುರಸ್ಸರವಾಗಿ ನಿನ್ನದಾದಂಥ ಸೇವೆಯನ್ನು ಮಾಡಬೇಕು ಅಂತ ಇಚ್ಛೆಯನ್ನು ಇಟ್ಕೊಂಡು ಇವತ್ತಿನ ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸಿದ್ದಾರೆ. ಕೊಟ್ಟಿರುವಂತಹ ಸೇವೆಯನ್ನು ನೀನು ಸ್ವೀಕಾರ ಮಾಡಬೇಕು. ಭಕ್ತ್ಯಾ ಸಮರ್ಪಿತಂ ಸ್ವಲ್ಪಂ ಸದೇವೋ ಬಹುಮನ್ಯತೆ ಅಂತ ಹೇಳ್ತಾರೆ. ಭಕ್ತಿ ಶ್ರದ್ಧಾ ಪುರಸ್ಸರವಾಗಿ ದೂರದಲ್ಲಿದ್ದುಕೊಂಡು ಅವರು ನಿನ್ನದಾದಂತಹ ಸೇವೆಯನ್ನು ಮಾಡ್ತಾ ಇದ್ದಾರೆ. ಮಾಡಿರುವಂತಹ ಈ ಒಂದು ಅಲ್ಪ ಸೇವೆಯಿಂದ ಸಂತುಷ್ಟಿನ ಹೊಂದು ಅವರು ಮಾಡುವಂತಹ ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ, ಮನೆಯಲ್ಲಿ ಮಾಡುವಂಥ ಸಕಲ ಕಾರ್ಯದಲ್ಲೂ ಸಹ ನಿನ್ನ ಅನುಗ್ರಹ ಇರುವಂತೆ ಆಗಬೇಕು. ಎಲ್ಲ ರೀತಿಯಾದಂಥ ಕೆಲಸದಲ್ಲೂ ಶ್ರೇಯಸ್ಸನ್ನ, ಯಶಸ್ಸು, ಕೀರ್ತಿ, ಲಾಭಾದಿಗಳನ್ನ ಕೊಡಬೇಕು. ಅವರ ಮಕ್ಕಳಿಗೂ ಸಹ ಒಳ್ಳೆ ರೀತಿಯಾದಂತಹ ವಿದ್ಯೆಯನ್ನ, ಬುದ್ಧಿಯನ್ನ, ಆಯಸ್ಸು, ಆರೋಗ್ಯವನ್ನ ಕೊಡಬೇಕು. ಅವರ ಮನಸ್ಸಿನಲ್ಲಿ ಯಾವ ರೀತಿಯ ಸಂಕಲ್ಪ ಉಂಟು ಎಲ್ಲ ಸದಿಚ್ಛೆಯನ್ನ ಈಡೇರಿಸಿಕೊಟ್ಟು ಮುಂದಿನ ದಿನಗಳಲ್ಲಿ ಇದಕ್ಕಿಂತಲೂ ಹೆಚ್ಚಿನದಾದಂತಹ ಸೇವೆ ಕೊಡುವಂತಹ ಶಕ್ತಿಯನ್ನ, ಭಾಗ್ಯವನ್ನು ಕೊಟ್ಟು ಸೇವೆಯನ್ನು ಸ್ವೀಕಾರ ಮಾಡಬೇಕು. ಅವರಿರುವಂತಹ ಜಾಗದಲ್ಲಿ ನಿನ್ನ ರಕ್ಷಣೆ, ನಿನ್ನ ಸ್ಮರಣೆ ಮಾತ್ರದಿಂದಲೇ ಇರುವಂತಹ ಕಷ್ಟವನ್ನೆಲ್ಲ ಪರಿಹಾರ ಮಾಡಿಕೊಂಡು ಕಾಯ್ಕೊಂಡು ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಇದಕ್ಕಿಂತಲೂ ಹೆಚ್ಚಿನಂತಹ ಗೋ ಸೇವೆ ಮಾಡುವಂತಹ ಶ್ರದ್ಧೆಯನ್ನ, ಬುದ್ಧಿಯನ್ನ, ಗೋಸೇವೆ ಮಾಡುವಂತಹ ಶಕ್ತಿಯನ್ನ, ಆ ರೀತಿಯಾದಂತಹ ಒಂದು ಸೌಭಾಗ್ಯವನ್ನು ಅವರಿಗೆ ಕೊಟ್ಕೊಂಡು ಗೋ ಸೇವೆಯನ್ನು ಮಾಡುವಂತಹ ಸೌಭಾಗ್ಯವನ್ನು ಅವರಿಗೆ ಕೊಡಬೇಕು. ಆ ಗೋ ಸೇವೆ ಮಾಡುವಂಥ ಏನು ಪುಣ್ಯಾಂಶ ಬರ್ತದೆ, ಎಲ್ಲ ರೀತಿಯಾದಂತಹ ಪುಣ್ಯಾಂಶಗಳಿಂದ ಅವರ ಇಷ್ಟಾರ್ಥಗಳೆಲ್ಲ ನೆರವೇರುವಂತೆ ಆಗಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಈ ಒಂದು ಸಂವತ್ಸರದ ಅಂತ್ಯವರೆಗೂ ಸಹ, ಅವರ ಜೀವನ ಪರ್ಯಂತವೂ ಸಹ ನಿನ್ನದಾದಂಥ ಆಶೀರ್ವಾದ ಸದಾಕಾಲ ಅವರ ಮೇಲೆ ಇದ್ದುಕೊಂಡು ಸದಾಕಾಲ ಕಾಯ್ಕೊಂಡು ಬರಬೇಕು. ಹೇಗೆ ನೆರಳು ನಮ್ಮನ್ನು ಹಿಂಬಾಲಿಸ್ತದೆಯೋ ಅದೇ ಪ್ರಕಾರವಾಗಿ ಮಾಡಿದಂತಹ ಪೂಜೆಯ ಪುಣ್ಯಾಂಶ ಸದಾಕಾಲ ಅವರ ಬೆಂಬಿಡದೆ ಅವರ ಬೆನ್ನ ಜೊತೆಯಲ್ಲೇ ಇದ್ದುಕೊಂಡು ಅವರನ್ನ ಕಾಯ್ಕೊಂಡು ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಯಾರು ಯಾರು ಯಾವ ಯಾವ ಇಚ್ಛೆಯನ್ನು ಇಟ್ಕೊಂಡು ನಿನ್ನ ಪೂಜೆಯನ್ನು ಕೊಟ್ಟಿದ್ದಾರೋ, ನಿನ್ನ ಸೇವೆಯನ್ನು ಮಾಡಿದ್ದಾರೋ, ಎಲ್ಲ ರೀತಿಯಾದಂಥ ಇಚ್ಛೆಯನ್ನ ನೀನೇ ಆಲಿಸಿ ನೀನೇ ಆ ಎಲ್ಲ ರೀತಿಯ ಇಚ್ಛೆಯನ್ನ ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಯಾರ್ಯಾರು ಗೋಪಾಲಕರಿದ್ದಾರೋ, ಯಾರ್ಯಾರು ಈ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೋ ಅವರಿಗೂ ಸಹ ಅವರ ಮನೆಯಲ್ಲೂ ಸಹ ಸುಖ, ಶಾಂತಿ, ನೆಮ್ಮದಿ, ಸಕಲ ರೀತಿಯಾದಂಥ ಸನ್ಮಾಂಗಲ್ಯ ಅನ್ನೋದು ಪ್ರಾಪ್ತಿಯಾಗುವಂತೆ ಆಗಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ವಿಶೇಷವಾದಂತಹ ಶ್ರೇಯಸ್ಸನ್ನ, ಯಶಸ್ಸು, ಕೀರ್ತಿ, ಲಾಭಗಳನ್ನು ಕೊಟ್ಕೊಂಡು ಎಲ್ಲರನ್ನ ಪರಿಪಾಲನೆ ಮಾಡ್ಕೊಂತ ಹೊಣೆಗಾರಿಕೆ ನಿನ್ನ ಪಾದಾರವಿಂದಲಿಟ್ಕೊಂಡು ಭಕ್ತಿ ಶ್ರದ್ಧಾ ಪುರಸ್ಸರವಾಗಿ ಪ್ರಾರ್ಥನೆ ಮಾಡ್ತಾ ತಾಯಿ. ಅನುಗ್ರಹ ಇಟ್ಟು ಎಲ್ಲರನ್ನ ಕಾಯ್ಕೊಂಡು ಮುಂದಿನ ದಿನಗಳು ಇದಕ್ಕಿಂತಲೂ ಹೆಚ್ಚಿನಂತಹ ಸೇವೆ ಕೊಡುವಂತಹ ಶಕ್ತಿಯನ್ನು ಕೊಟ್ಟು ಸೇವೆಯನ್ನು ಸ್ವೀಕಾರ ಮಾಡಬೇಕು ಅಂತ ಪುನಃ ಪುನಃ ಕೇಳ್ಕೊಳ್ತಾ ಇದ್ದಾರೆ. ಭಗವತಿ ಅನುಗ್ರಹ ಇಟ್ಟು ಉದ್ಧಾರ ಮಾಡು.